ಯಾವ ಜಾತಿ ಅಂದ್ರೆ ಸಮಯ? ಗಿರಿ. ಗಿರಿ ಲಕ್ಷಣವಾಗಿದೆ ಹಸು. ರೇಟ್ ಏನು ಹೇಳಿದ್ರ? ಒಂದು ಹತ್ತು ಹೇಳ್ತಾರೆ. ಗಬ್ಬಾಗಿದೆಯಲ್ಲ?
ಹಾಂ
ಗಬ್ಬಾಗಿದೆಯಾ? ಪ್ರೆಗ್ನೆಂಟಾ? ಮಗು ಇದೆಯಾ ಹೊಟ್ಟೆ ಒಳಗೆ? ಸ್ವಾಮಿ ಶರಣ. ಎಲ್ಲ ಸೇಲ್ ಆಗಿಬಿಟ್ಟಿದೆ, ಕಟ್ಬಿದ್ದಾರೆ ಅದನ್ನ. ಪರ್ಚೇಸ್ ಮಾಡಿಬಿಟ್ಟು ಒಂದು ಕಡೆ ಕಟ್ಬಿಡೋರು ವ್ಯಾಪಾರ ಮಾಡೋ ಹಸುಗಳು.
ಹಾಂ
Travel with Rao zero four. ಏನು ರೇಟ್ ಅಣ್ಣ?
ಆ ಎಂಬತ್ತೈದು ಸಾವಿರ ಹೇಳ್ತಾ ಇದೀವಿ ಸರ್.
ಎಂಬತ್ತೈದು. ಎಷ್ಟನೇ ಸೂಲು?
ಎರಡನೇ ಸುಲು.
ಎರಡನೇ ಸೂಲು.
ಹಾಂ
ಯಜಮಾನ್ರು ಏನೋ ಹಳೆ ಟೈಗರ್ ಗರಮ್ ಆಗವ್ರೆ.
ನಾನು ನೋಡೋಣ ಅಂತ ನಾನು ನೋಡೋಣ ಅಂತ.
ನೀ ನಿನ್ನ ನಿನ್ನ ಹೆಸರೇನೋ ಹೋಗ್ಲಿ ಬರ್ತೀಯಾ?
ಹಾಂ ಹಾಂ ಮಾತಾಡು.
ಏನು ನಿನ್ನ ಹೆಸರು?
ಹೆಸರೇಳಪ್ಪ.
ಯಾ ಎಲ್ಲಿ
ಓ, ನಿನ್ನ ಹೆಸರು ಹೇಳ ಅಲ್ಲಿ ಬತ್ತೀಯ.
ಯೋ
ಹಾಂ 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 ಏನು ಶ್ರೀನಿವಾಸ ರೆಡ್ಡಿ, ಹಿರಣ್ಣಪಲ್ಲಿ.
ಏನು ನಿನ್ನ ಹೆಸರು? ಶ್ರೀನಿವಾಸ ರೆಡ್ಡಿ. ಯಾವ ಊರು? ಎಂತ ಎಂಥದಪ್ಪಲ್ಲಿ?
ಹಿರಣ್ಣಪಲ್ಲಿ.
ಇರನ್ಪಲ್ಲೆ.
ಹಾಂ, ವೇಣಂಪಳ್ಳಿ.
ಹಾಂ, ಹಿರಣ್ಣಪಲ್ಲಿ.
ಏನು ವಯಸ್ಸು? ವಯಸ್ಸು
ಏನು ಅರವತ್ತೈದು.
ಏನು ಅರವತ್ತೈದು?
ಏನು
ಏಯ್, ಸೊಂಟದ ಕಡೆ ಅರವತ್ತೈದು ನಿನಗೆ. ವಯಸ್ಸು ಜಾಸ್ತಿ ಆಗೈತೆ.
ಓ, ಎಷ್ಟು ವಯಸ್ಸು ಹೇಳಲ್ಲ?
ಅಷ್ಟೇ ಅಷ್ಟೇ ಅಷ್ಟೇ.
ಏಯ್, ಜಾಸ್ತಿ ಆಗೈತೆ.
ಇಲ್ಲ,
ಇಲ್ಲ ಸರ್, ಒಂದು ಎಪ್ಪತ್ತು ರೀಚ್ ಆಗಿರುತ್ತೆ.
ಆಗಿಲ್ಲ ಬೇಡಿ ಸರ್, ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಎಪ್ಪತ್ತಾಗಿದೆ ಸರ್.
ಹೋಲಿ, ನಿನ್ನ ಹಸ ಎಲ್ಲೈತೆ?
ಹಾಂ
ನೋಡಿ, ಇಲ್ಲೇ ಐತೆ.
పట్టుకొని ఇస్తారు,
ಇದೇನಾ ನಿನ್ನ ಹಸ?
ಹಾಂ.
ಹ್ಞೂ.
పట్టుకొని ఇస్తారు, పట్టుకొని ఇస్తారు. ఏమో టీవీలో అంతా వచ్చేసి గాచారం.
ರಾಮ
ಏನು ರೇಟ್ ದೇವ್ರು?
ಅಣ್ಣ ಎಂಬತ್ತೈದು ಹೇಳ್ತಾರೆ ಅಣ್ಣ ಅವರು.
ಎಂಬತ್ತೈದು ಹೇಳ್ತಾರೆ. ಎಷ್ಟೇ ಸೂಲಣ್ಣ?
ಅಣ್ಣ ಮೂರನೇದು ಅಣ್ಣ.
ಹಾಲು
ಹಾಲು ಒಂದು ಎಂಟೆಂಟು ಲೀಟರ್ ಬರ್ತದೆ ಅಷ್ಟೇ ಅಣ್ಣ.
ಎಂಟೆಂಟು ಲೀಟರ್ ಬರುತ್ತೆ. ತಮ್ಮ ಹೆಸರು?
ಅಣ್ಣ ನನ್ನ ಹೆಸರು ಮಹರ್ಷಿ ಅಂತ ಅಣ್ಣ. ತಗೊಳ್ಳಿ ನಮ್ಮ ಹಸು ತಗೊಳ್ಳಿ, ಐತೆ ನಮ್ಮ ಹಸು ಅಲ್ಲಿ ತಗೊಳ್ರಿ ಅಣ್ಣ ವಿಡಿಯೋ ಬರ್ರಿ.
ಹಾಂ, ಬಾ ಹಂಗಾದ್ರೆ. ಇದೆಲ್ಲ ಮಾರಿದ್ಯಾ, ಎಲ್ಲಿ ಕಟ್ಟಿದ್ಯಾ?
ನಾವು ಹೈದ್ರಾಬಾದ್ ಲೋಡ್ ಹಾಕೋದು, ಇವೆಲ್ಲ ಎಕ್ಸ್ಪೋರ್ಟ್ ಮಾಡೋದು ನಾವು.
ಓ, ನೀವು ಇಲ್ಲಿ ಇದು ಕೊಡ್ಸೋದಾ?
ಹಾಂ ಹಾಂ ಹಾಂ,
ಬಾಯ್ ಬಾ ಹಂಗಾದ್ರೆ, ನಿಂಗೆ ಬೇಕೇ ಬೇಕು, ಇಂಪಾರ್ಟೆಂಟ್. ಎಲ್ಲೆಲ್ಲಿ ವಿವರಣೆ ಯಾವ್ಯಾವ್ದು ಕೊಟ್ಟಿದ್ಯಾ, ಏನೇನು ರೇಟ್ ಹೇಳ್ಬಿಡು.
ಇವೆಲ್ಲ ಹೈದ್ರಾಬಾದ್ ಕೊಟ್ಟಿರೋದು.
ಮೊದಲು ನೀನು ಇಂಟ್ರೊಡಕ್ಷನ್ ಕೊಡು. ನೀನು ಯಾವ ಏನು ಏನು ಹೆಸರು?
ಆಯ್ತು, ಫಸ್ಟಿಂದ ತಗೊಳ್ಳಿ ಅಣ್ಣ. ಅಣ್ಣ ಮಹರ್ಷಿ ಅಂತ ಅಣ್ಣ.
ಓ, ರೀಡಿಂಗ್ ಹೋಗ್ತಾ ಇದೆ ಅಲ್ಲಿ. ಮಹರ್ಷಿ.
ಹ್ಞೂ, ಚಿಂತಾಮಣಿ ಇಲ್ಲೇ ಲೋಕಲ್ ಅಣ್ಣ.
ಯಾವ ಊರು? ಲೋಕಲ್ಲು. ಇವರು ರೈತರು ಪ್ಲಸ್ಸು ಬ್ರೋಕರು ಎರಡೂ ಆಗ್ತಾರೆ.
ಬ್ರೋಕರ್ ಎರಡು ಅಣ್ಣ.
ನೀವು ನಿಮ್ಗೆ ಒಳ್ಳೆ ಹಸುಗಳು ಬೇಕು ಅಂದರೆ ಮೊದಲು ಕಾಂಟ್ಯಾಕ್ಟ್ ಮಾಡಿ. ಹಸು ಕರುಗಳು ಬೇಕಂದರೆ ಅಣ್ಣ ವಿವರಣೆ ಕೊಡೋಣ ಈಗ.
ಅಣ್ಣ ಇದು ಎಣ್ಣೆ ಸುಳ್ಳು ಆರಲ್ಲ.
ಹಾಂ, ನಿಂದೇ ಒಂದು ಎಪಿಸೋಡ್ ಹಾಕ್ಬಿಡ್ತೀನಿ.
ಹಾಂ ಹಾಕೋಣ ಹಾಕೋಣ
ಇದು ವ್ಯಾಪಾರ ಮಾಡಿಬಿಟ್ಟಿದ್ಯಾನಾ?
ಅಣ್ಣ. ಇವಾಗ ಹೈದ್ರಾಬಾದ್ ಹೋಗ್ತಾವಣ್ಣ ಅಲ್ಲೇ.
ಹೈದ್ರಾಬಾದ್ ಸೇಲ್ ಆಗಿಬಿಟ್ಟಿದೆ.
ಹಾಂ, ಶೆಡ್ಗೆ ಹೋಗ್ತಾವಣ್ಣ ಅಲ್ಲೇ. ನನ್ನ ಶೆಡ್ ಐತೆ ಅಲ್ಲಿ, ಫಾರ್ಮ್ ಹೌಸ್ ಐತಾ.
ಹಾಂ,
ಆರಲ್ಲ ಅಣ್ಣ.
ಎಷ್ಟು ಹಾಲು ಕೊಡುತ್ತಾನ
ಅಣ್ಣ ಮೂವತ್ತು ಲೀಟ್ರ್ ಅಣ್ಣ ದಿನಕ್ಕೆ, ದಿನಕ್ಕೆ ಮೂವತ್ತು ಲೀಟ್ರ್ ಅಣ್ಣ.
ದಿನಕ್ಕೆ? ಮೂವತ್ತು. ಏನು ರೇಟ್ ಆಗಿದೆ ಅಂದರೆ?
ಅಣ್ಣ ಇದು ಒಂದು ಲಕ್ಷ ಹತ್ತು ಸಾವಿರ ಆಗಿದೆ ಅಣ್ಣ.
ಒಂದು ಲಕ್ಷ ಹತ್ತು ಸಾವಿರ. ನೋಡಿ, ಮೋಸ ಇಲ್ಲ. ಕರು ಹಾಕಿಲ್ಲ ಇನ್ನು.
ಇನ್ನೂ ಕರು ಇಲ್ಲ ಅಣ್ಣ, ಗರ್ಭ ತುಂಬು ಅಣ್ಣ.
ಎಷ್ಟು ತಿಂಗಳು?
ಇನ್ನೊಂದು ಐದು ದಿವಸ ಕರು ಹಾಕತ್ತಣ್ಣ.
ಐದು ದಿವಸನ?
ಹಾಂ ಹ್ಞೂ ಅಣ್ಣ, ಫುಲ್ ರೆಡಿ ಆಯ್ತಣ್ಣ.
ಇಲ್ಲಪ್ಪ ಗುರು, ನಾವು ಗೊತ್ತಿರೋರು ತಿಂಗಳ ಮೇಲೆ ಆಗಬೇಕು.
ಇಲ್ಲ ಇಲ್ಲ ಅಣ್ಣ, ಫುಲ್ ರೆಡಿ ಆಗೈತೆ ಅಣ್ಣ.
ಇದು ಇದೇನು ರೇಟ್ ಅಣ್ಣ?
ಇದು ಒಂದು ಮೂವತ್ತೇಳು, ಒಂದು ಮೂವತ್ತೇಳಿದ್ರೆ ಒಂದು ಹತ್ತಾಗಿದೆ.
ಒಂದು ಮೂವತ್ತು. ಇದು ಗಬ್ಬ ಒಂದು ಹತ್ತು ಆಗಿದೆ. ಆಗಿರೋ ರೇಟ್ ಹೇಳಬೇಕು ನನಗೆ, ರೈತರು ನಿನ್ನ ಹತ್ರ ಬರಬೇಕಲ್ಲ.
ಹಾಂ ಆಗಿರೋ ರೇಟು. ಹಾಂ ಹೌದೌದು, ಒಂದು ಹತ್ತಾಗಿದೆ
ಒಂದು ಹತ್ತಕ್ಕೆ ಆಗಿದೆ. ಎಷ್ಟನೇ ಸೋಲು?
ಅಣ್ಣ. ಇದು ಫಸ್ಟ್ ಲ್ಯಾಕ್ಟೇಷನ್ ಎರಡಲ್ಲ ಅಣ್ಣ.
ಹೌದಾ, ಎರಡನೇ.
ಫಸ್ಟ್ ಲ್ಯಾಕ್ಟೇಷನ್ ಫಸ್ಟ್ ಕರು.
ಹೌದಾ, ಅದು ಹೇಳೋಕ್ಕಾಗಲ್ಲ. ಇನ್ನು ಹತ್ತು
ಇದು ಬರೋಣ, ಇದು ತಗೊಳ್ಳಿ. ಇದು ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲು. ಏನು ರೇಟ್ ಆಗಿದೆ?
ಅಣ್ಣ ಇದು ತೊಂಬತ್ಮೂರು ಆಗಿದೆ.
ತೊಂಬತ್ಮೂರು. ಇದೆಲ್ಲ ಹೈದ್ರಾಬಾದ್ಗೆ ಹೋಗ್ತಾ ಇದೆ
ಹೈದ್ರಾಬಾದ್ ಹೋಗ್ತಾ ಇದೆ ಅಣ್ಣ.
ನೋಡಿ, ತೊಂಬತ್ಮೂರಿಗಾಗಿದೆ.
ನಾಲ್ಕಲ್ಲ
ನಾಲ್ಕಲ್ಲು ಸಖತ್ತಾಗಿದೆ. ಅದಣ್ಣ
ಇದು ತೊಂಬತ್ತಾಗಿದೆ ಅಣ್ಣ, ಬಿಳಿ ಮಗ.
ತೊಂಬ ತೊಂಬತ್ತು.
ಹ್ಞೂ ಎಲ್ಲ ಇದ್ರಿಗೂ ಸೆಟ್ ಆಗತ್ತೆ ಅಣ್ಣ. ಹಸು ಇದು ಬಿಸಿಲಿಗೆ.
ಹೌದಾ? ಏ ಏನೋ ಬರೀ ಹೈದ್ರಾಬಾದ್ ಇಟ್ಕೊಂಡ್ಬಿಟ್ಟಿದ್ಯಾ, ಮಹಾರಾಷ್ಟ್ರ ಇಟ್ಕೊಂಡಿಲ್ಲ?
ನಾವು ಖಾಲಿ ಹೈದ್ರಾಬಾದ್ ಕಣ ತುಂಬ ಹೋಗೋದು ನಂದು.
ಹೌದಾ?
ಎಲ್ಲ ಇವಾಗ ಆಲ್ರೌಂಡ್ ಎಲ್ಲ ತಗೊಡ್ತೀನಿ
ಅದಣ್ಣ
ಅಣ್ಣ. ಇದು ಆರಲ್ಲ ಅಣ್ಣ, ಎಣ್ಣೆ ಸುಳ್ಳು.
ಎರಡನೇ ಸಲ.
ಹ್ಞೂ ಹೈ
ಬರೀ ಸೀಮೆ ಹಸುನ ಕೊಡಿಸ್ತೀರಾ ಅಲ್ಲ ಇದು ನಮ್ಮ ನಾಟಿ ಕೊಡಿಸ್ತೀರಾ?
ಇಲ್ಲ ಅಣ್ಣ, ಖಾಲಿ ಇದು ಒಂದೇ ಅಣ್ಣ.
ಸೀಮೆ ಹಸುಗಳೇ.
ಹ್ಞೂ
ಇಲ್ಲಿ ಎಲ್ಲ ವ್ಯಾಪಾರ ಆಗಿದೆ, ತಂದು ಕಟ್ಟಿದ್ದಾರೆ, ವ್ಯಾಪಾರನೂ ಆಗಿದೆ. ಇನ್ನು ready to transport.
Transport ಅಣ್ಣ.
Thank you boss.
Okay okay ಅಣ್ಣ.
ಹಾಂ, ನಿನ್ನ ಹೆಸರು ನಂಬರ್ ಹೇಳಪ್ಪ.
ಹೇಳಣ್ಣ.
ನಿನ್ನ ನಂಬರು ಹೆಸರು ಅಂತ ಹೇಳು.
ಹೇಳು ನಿನ್ನ ಹೆಸರು.
ನನ್ನ ಹೆಸರು ಮಹರ್ಷಿ ಅಂತ, ಚಿಂತಾಮಣಿಯಿಂದ.
ಮಹರ್ಷಿ. ಹಾಂ, eight double six zero three two one two three eight.
Eight double six zero zero three two one two three eight.
ಕರೆಕ್ಟಾಗಿ ಹತ್ತು ನಂಬರ್ ಹೇಳಿದ್ದಿ ತಾನೆ?
ಹಾಂ ಹೌದಣ್ಣ ಹೌದು.
ಇನ್ನೊಂದು ಸಲ ಹೇಳು.
Eight double six zero three two one two three eight.
Eight double six zero three two one two three eight.
ಹೌದಣ್ಣ.
Contact ಮಾಡಿ ಇವ್ರಿಗೆ.
ಹಾಂ
ಒಳ್ಳೆ ಮನುಷ್ಯ, ಹೊಸಬ್ರಿಗೆಲ್ಲ ಹೆಲ್ಪ್ ಮಾಡ್ತಾರೆ ರೈತರು. ಹೊಸ ಮೋಸ ಆಗಬಾರ್ದು.
ಹೌದು, ಮಾಡ್ತಾರೆ. ಮೋಸ ಇಲ್ಲ ಅಣ್ಣ, ನಮ್ಮ ಹತ್ರ ಪರ್ಫೆಕ್ಟ್.
ಮೋಸ ಇಲ್ಲ. ಹೇಳ್ಬಿಡೋದು ಇಷ್ಟು ಹಲ್ಲು ಅನ್ನೋದು, ಇಷ್ಟು ಆಮೇಲೆ ಇಷ್ಟು ರೇಟ್ ಹೇಳೋದು, ಇಷ್ಟು ಅನ್ನೋದು ಏನೋ ಇರುತ್ತಲ್ಲಪ್ಪ.
ಹಾಂ ನಾವು ಹೆಂಗಿರ್ಲಿಲ್ಲ ಅಣ್ಣ. ಇವಾಗ ಏನಂದಲ್ಲ, ಜೆನ್ಯೂನ್ ಜೆನ್ಯೂನ್ ಅಲ್ಲ ಅಣ್ಣ.
ಹಾಂ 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 ನೋಡಿ, ಇವ್ರು ಕಾಂಟ್ಯಾಕ್ಟ್ ಮಾಡಿ ಹಸುಗಳು ಕೊಡಿಸ್ತಾರೆ.
ಎಲ್ಲ ಮಾಲೆಲ್ಲ ಮಾಲೆಲ್ಲ ಒಳ್ಳೆ ಮಾಲೆಲ್ಲ ಅಣ್ಣ, ನೋಡ್ಕೊಳ್ಳಿ.
ಬರೀ ಸೀಮೆ ಹಸು, ಹಳ್ಳಿಕಾರಿಲ್ಲ.
ಹಾಂ, ಹಳ್ಳಿ
ಹ್ಞೂ ಬಲಿ ಸಿಮೆಂಟ್.
ಕರುಗಳು ಕೊಡಿಸ್ತೀಯಾ?
ಹಾಂ ಕರುಗಳು ಕೊಡ್ತೀನಿ ಅಣ್ಣ.
ಹಾಂ, ಕರುಗಳು ಕೊಡು ಸರ್.
ಏನು ರೇಟ್ ಇದೆ ಕರುಗಳು ಅಂದಾಜು?
ಕರುಗಳು ಇದು ಅಂದಾಜು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಆರು ತಿಂಗಳು, ಏಳು ತಿಂಗಳು, ಒಂದು ವರ್ಷ ಕರು ಮೂವತ್ತು ಮೂವತ್ತೈದು ಸಾವಿರ ಆಗ್ತದ.
ಹಾಂ, ಎಷ್ಟು ತಿಂಗಳದು? ಹೌದಾ, ಆಯಿತು.
ಕರು ಮೇಲೆ ಡಿಪೆಂಡ್ ಅಣ್ಣ.